ಬೆಲ್ಲದಿಂದ ಮಾಡುವಂತಹ ರುಚಿಕರವಾಗಿರುವಂತಹ 2 ರೀತಿಯ ಉಂಡೆ ರೆಸಿಪಿಯೊಟ್ಟಿಗೆ ಬಂದಿದ್ದೇನೆ. ತುಂಬ ಸುಲಭವಾಗಿ ಹಬ್ಬದ ದಿನ ಗಡಿಬಿಡಿಯಲ್ಲಿ ದೇವರ ನೈವೇದ್ಯಕ್ಕೂ ಸಹ ನೀವು ಇದನ್ನು ಮಾಡ್ಕೊಳ್ಬೋದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಪಾಕ ಎಲ್ಲ ಮಾಡ್ಕೋಬೇಕು, ಕಷ್ಟ ಆಗುತ್ತೆ, ಹದ ತಪ್ಪೋಗುತ್ತೆ ಅಂತಂದರೆ ಖಂಡಿತ ನೀವು 2 ರೆಸಿಪಿಗಳನ್ನು ಟ್ರೈ ಮಾಡಿ. ತುಂಬಾ ರುಚಿಯಾಗಿ ಇರುತ್ತೆ, ಹಾಗೆ ತುಂಬ ಸುಲಭವಾಗಿ ಮಾಡ್ಬೋದು. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಕಡಲೆಕಾಳು ಉಂಡೆ ಮಾಡ್ತಾ ಇದ್ದೇನೆ. ಇದಕ್ಕೆ 1 ಕಪ್ಪಿನಷ್ಟು ಕೆಂಪು ಕಡಲೆಯನ್ನು ತಗೊಂಡಿದ್ದೇನೆ. ದಪ್ಪ ತಳದ ಬಾಣಲೆಗೆ ಹಾಕಿ ಕಡಲೆಕಾಳನ್ನು ಹುರ್ಕೋಬೇಕು. ಇದೊಂದು ಹಳೇ ಕಾಲದ ರೆಸಿಪಿ, ಎಷ್ಟೋ ಜನರಿಗೆ ಮರ್ತು ಹೋಗಿರ್ಬೋದು ಅಂತ ಅನ್ಕೋತೀನಿ. ಒಳ್ಳೆ ಕಡಲೆಕಾಳಿನ ಪರಿಮಳದೊಂದಿಗೆ ಈ ಉಂಡೆ ತುಂಬಾ ಚೆನ್ನಾಗಿರುತ್ತೆ. ಕಾಳು ಸ್ವಲ್ಪ ಸಿಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅದು ನಿಮಗೆ ಗೊತ್ತಾಗುತ್ತೆ, ಪರಿಮಳ ಬರುತ್ತೆ. ಅಲ್ಲಿ ತನಕ ನೀವು ಕಡಲೆಕಾಳನ್ನು ಹುರ್ಕೋಬೇಕಾಗತ್ತೆ. ಒಣ ಕಡಲೆಕಾಳು ಇದು ನಾನು ತಗೊಂಡಿರೋದು. ಪೂರ್ತಿಯಾಗಿ ಹುರಿದು ಆದಮೇಲೆ ಇದನ್ನು ಒಂದು ಪ್ಲೇಟಿಗೆ ನಾನು ಹಾಕ್ಕೊಳ್ತಾ ಇದ್ದೇನೆ. ಶ್ರೀಕೃಷ್ಣನಿಗೆ ತುಂಬ ಪ್ರೀತಿ ಇದೆಲ್ಲ ಅಂತ ಹೇಳಿ ನೈವೇದ್ಯಕ್ಕೆ ನಮ್ಮನೇಲಿ ಸಾಮಾನ್ಯವಾಗಿ ಇದನ್ನೆಲ್ಲ ಮಾಡ್ತಾರೆ. ನೋಡಿ, ಬಾಣಲೆಯಿಂದ ನಾನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೇನೆ. ಒಂದು ಸ್ವಲ್ಪ ಬೆಚ್ಚಗಿದೆ ಅಂತ ಅನ್ನುವಾಗ್ಲೇ ಇದನ್ನು ಸಣ್ಣ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೋಬೇಕು. ಹುರಿದಿರ್ತೀವಲ್ಲ, ಹಾಗಾಗಿ ಪುಡಿ ಮಾಡಲಿಕ್ಕೆ ಏನು ತೊಂದರೆ ಆಗಲ್ಲ ಮಿಕ್ಸರ್ ಜಾರ್ನಲ್ಲಿ. ಆದಷ್ಟು ನುಣ್ಣಗೆ ಇದನ್ನು ಪುಡಿ ಮಾಡ್ಕೋಬೇಕು. ನಂತರ ಇದನ್ನು ಜರಡಿ ಹಿಡ್ಕೊಳ್ತಾ ಇದ್ದೇನೆ. ಎಷ್ಟೇ ನುಣ್ಣಗಾದರೂ ಆ ತರಿತರಿಯ ಭಾಗ ನಮಗೆ ಇರಬಾರ್ದು. ಹಾಗಾಗಿ ಏನು ಮಾಡಬೇಕು, ಇದನ್ನು ಈ ರೀತಿ ಜರಡಿ ಹಿಡ್ಕೊಂಡು ಆ ತರಿಯ ಭಾಗ ಏನು ಬರುತ್ತೆ ಅದನ್ನು ತೆಕ್ಕೊಂಡು ಬಿಡೋಣ. ನೈಸ್ ಆಗಿರುವಂತಹ ಪೌಡರ್ ನಮಗೆ ಚೆನ್ನಾಗಾಗುತ್ತೆ ಉಂಡೆ ಮಾಡಲಿಕ್ಕೆ. ಹಾಗಾಗಿ ಈ ತರಿಯ ಭಾಗವನ್ನು ನಾನು ಮತ್ತೆ ಮಿಕ್ಸರ್ ಜಾರ್ಗೆ ಹಾಕಿ ಮತ್ತೊಮ್ಮೆ ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಳ್ತೀನಿ. ಇದರಿಂದ ನಮಗೆ ತುಂಬ ಈಸಿಯಾಗಿ ಅದು ಹಿಟ್ಟು ಥರ ಆಗೋದಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಮತ್ತೆ ಇದನ್ನು ನಾನು ಈ ರೀತಿ ಜರಡಿ ಹಿಟ್ಕೊಳ್ತಾ ಇದ್ದೇನೆ. ಇವಾಗ ಪೂರ್ತಿಯಾಗಿ ನಾನು ಕಡಲೆಕಾಳನ್ನು ನುಣ್ಣಗೆ ಪೌಡರ್ ಥರ ಮಾಡ್ಕೊಂಡಿದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ಪುಡಿ ಆದರೆ ಉಂಡೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನಮಗೆ ತರಿ ತರಿ ಸಿಕ್ಕಿದ್ರೆ ಅಷ್ಟು ರುಚಿಯಾಗಿರಲ್ಲ. 1 ಕಪ್ಪಿನಷ್ಟು ಕಡಲೆಕಾಳಿಗೆ ನಾನು 3/4 ಕಪ್ಪಿನಷ್ಟು ಬೆಲ್ಲ ತೊಗೊಂಡಿದ್ದೇನೆ. ಒಂದಕ್ಕೆ ನೀವು ಒಂದು ತಗೋಬೋದು, ಸಿಹಿ ಜಾಸ್ತಿ ಆಗುತ್ತೆ ಅಂತಾದರೆ ಸ್ವಲ್ಪ ಕಡಿಮೆ ಬೇಕು ಅಂತಂದರೆ 3/4 ತಗೊಳ್ಳಿ. ನಾನಿಲ್ಲಿ ಜೋನಿ ಬೆಲ್ಲ ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಕರಗಿಸ್ಕೊಳ್ತಾ ಇದ್ದೀನಿ. ಇದೇನು ಪಾಕ ಎಲ್ಲ ಬರಬೇಕಂತಿಲ್ಲ, ನೀಟಾಗಿ ಕರಗಿ ಈ ರೀತಿ ನೊರೆ ನೊರೆ ಬರ್ತಾ ಇದೆ ಅಂತ ಅನ್ನುವಾಗ ಇದಕ್ಕೊಂದು ಕಪ್ಪಿನಷ್ಟು ತೆಂಗಿನಕಾಯಿ ತುರಿ, ಪರಿಮಳಕ್ಕೆ ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಜಸ್ಟ್ ಇದು ಒಂದು ಕುದಿ ಬರ್ತಾ ಇದೆ ಅಂತ ಅನ್ನುವಾಗ ನಾವು ಫ್ಲೇಮನ್ನು ಆಫ್ ಮಾಡ್ಕೊಂಡ್ಬಿಡೋಣ. ಈ ಕಡೆ ಪುಡಿ ಮಾಡಿಟ್ಟಿರುವಂತಹ ಕಡಲೆಕಾಳಿನ ಪುಡಿಗೆ ಒಂದೆರಡು ಚಮಚ ತುಪ್ಪ ಸೇರಿಸ್ತಾ ಇದ್ದೇನೆ. ತುಪ್ಪ ಹಾಕೋದ್ರಿಂದ ಘಮ ಚೆನ್ನಾಗಿರುತ್ತೆ, ರುಚಿನೂ ಚೆನ್ನಾಗಿರುತ್ತೆ ಅಂತ ಹೇಳಿ ತುಪ್ಪ ಹಾಕೋದು. ತುಪ್ಪ ಹಾಕಿ ಹಿಟ್ಟಿನೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಈ ತೆಂಗಿನಕಾಯಿ ಬೆಲ್ಲದ ಮಿಶ್ರಣ ಏನಿದೆ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇನಿಷಿಯಲ್ ಸ್ಟೇಜಲ್ಲಿ ನಮಗಿದು ತುಂಬ ತೆಳು ತೆಳು ಅಂತ ಅನ್ಸುತ್ತೆ, ಯಾಕೆಂದರೆ ಇದು ಬಿಸಿ ಇದೆಯಲ್ವಾ. ತಣ್ಣಗಾದ್ಮೇಲೆ ಗಟ್ಟಿ ಆಗತ್ತೆ, ಉಂಡೆ ಕಟ್ಟುವಷ್ಟು ಗಟ್ಟಿ ಆಗತ್ತೆ.
ಒಂದು ಅರ್ಧ ಗಂಟೆ ಬಿಟ್ಟಿದ್ದೀನಿ ನೋಡಿ, ತಣ್ಣಗಾಗಿದೆ. ಉಂಡೆ ಕಟ್ಟೋದಕ್ಕೆ ತುಂಬ ಈಸಿಯಾಗಿ ಬರುತ್ತೆ. ತಣಿದ ಮೇಲೂ ಸಹ ಇದು ಗಟ್ಟಿ ಆಗಲ್ಲ, ಕಲ್ ಥರ ಆಗಲ್ಲ, ತುಂಬ ಸಾಫ್ಟಾಗಿ ಇರುತ್ತೆ ಉಂಡೆ. ಒಳ್ಳೆ ಕಡಲೆಕಾಳಿನ ಪರಿಮಳದೊಂದಿಗೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಡ್ರೈ ಫ್ರೂಟ್ಸ್ ಇಷ್ಟ ಆಗುತ್ತೆ ಅಂದರೆ ತುಪ್ಪದಲ್ಲಿ ಹುರಿದು ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಈ ರೀತಿ ಮೇಲ್ಗಡೆಯಿಂದ ನಾನು ಒಂದೊಂದು ಗೋಡಂಬಿಯನ್ನು ಇಡ್ತಾ ಇದ್ದೀನಿ, ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತ. ರುಚಿ ರುಚಿಯಾಗಿರುವಂತಹ ಬೆಲ್ಲದಿಂದ ಮಾಡಿರುವಂತಹ ಕಡಲೆಕಾಳಿನ ಉಂಡೆ ತಯಾರಾಯಿತು. ತುಂಬ ಸುಲಭದಲ್ಲಿ ನೀವು ಇದನ್ನು ಮಾಡ್ಕೊಳ್ಬೋದು. ನಾನು ಮುಂದಿನ ರೆಸಿಪಿ ಮಾಡ್ತಾ ಇರೋದು ಅವಲಕ್ಕಿ ಉಂಡೆ. ಇದು ಸಹ ತುಂಬ ಸುಲಭವಾಗಿದೆ. ಶ್ರೀಕೃಷ್ಣನಿಗೆ ಅವಲಕ್ಕಿ ತುಂಬ ಇಷ್ಟ, ಶ್ರೇಷ್ಠ ಅಂತೆಲ್ಲ ಹೇಳ್ತಾರಲ್ವಾ, ಖಂಡಿತ ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಅವಲಕ್ಕಿ ಉಂಡೆಯನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ಅವಲಕ್ಕಿ ಉಂಡೆ ಮಾಡೋದಕ್ಕೆ ನಾನು ಬಾಣಲೆಗೆ 1-2 ಚಮಚ ತುಪ್ಪ ಹಾಕೋತಾ ಇದ್ದೇನೆ. ತುಪ್ಪ ಬಿಸಿ ಆದಮೇಲೆ ಸಣ್ಣದಾಗಿ ಹೆಚ್ಚಿರುವಂತಹ ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಇದನ್ನೆಲ್ಲ ಹಾಕಿ ಹುರಿತಾ ಇದ್ದೇನೆ. ನಿಮ್ಮ ಇಷ್ಟದ ಯಾವುದೇ ಡ್ರೈ ಫ್ರೂಟ್ಸ್ಗಳನ್ನು ಇಲ್ಲಿ ನೀವು ಹಾಕ್ಕೊಳ್ಬೋದು. ಎಲ್ಲದು ಹೊಂಬಣ್ಣ ಬರೋ ತನಕ ತುಪ್ಪದಲ್ಲಿ ಹುರ್ಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಗಟ್ಟಿ ಅವಲಕ್ಕಿ ತೊಗೋಬೇಕು, ದಪ್ಪ ಅವಲಕ್ಕಿ ಅಥವಾ ಗಟ್ಟಿ ಅವಲಕ್ಕಿ. 1 ಕಪ್ಪಿನಷ್ಟು ಅವಲಕ್ಕಿಯನ್ನು ಉಳಿದ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅದು ಗರಿ ಗರಿ ಆಗಬೇಕು, ಅದು ನಿಮಗೆ ಗೊತ್ತಾಗುತ್ತೆ, ಸ್ವಲ್ಪ ಉಬ್ಬಿ ಬರುತ್ತೆ ಅವಲಕ್ಕಿ. ಅಲ್ಲಿ ತನಕ ನೀವು ಇದನ್ನು ಹುರ್ಕೋಬೇಕಾಗತ್ತೆ. ನೋಡಿ, ಇಷ್ಟು ಹುರಿದು ಆದಮೇಲೆ ಇದನ್ನು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಇದು ಸ್ವಲ್ಪ ತಣ್ಣಗಾಗಲಿ, ಅಷ್ಟರೊಳಗೆ ನಾವು ಇದಕ್ಕೆ ಬೆಲ್ಲವನ್ನು ಕರಗಿಸ್ಕೊಳ್ಳೋಣ. ನಾವು ಆ ಉಂಡೆಗೆ ಮಾಡಿದ ಹಾಗೇನೆ ಇದನ್ನು ಸಹ. ಇಲ್ಲಿ 1 ಕಪ್ ಅವಲಕ್ಕಿಗೆ ಮತ್ತೆ ನಾನು 3/4 ಕಪ್ಪಿನಷ್ಟು ಬೆಲ್ಲ ತೊಗೊಂಡಿದ್ದೇನೆ. ಆ್ಯಸ್ ಯೂಶುವಲ್ ನಾನು ಜೋನಿ ಬೆಲ್ಲ ತೊಗೊಂಡಿದ್ದೀನಿ. ಉಂಡೆ ಬೆಲ್ಲ, ಅಚ್ಚು ಬೆಲ್ಲ ಆದರೆ ನೀವು ಕರಗಿಸ್ಕೊಂಡು ಸೋಸ್ಕೊಂಡು ಯೂಸ್ ಮಾಡಿ, ಅದರಲ್ಲಿ ಕಲ್ಲಿರುತ್ತೆ ಅಂತ ಹೇಳ್ತಾರೆ. ಜೋನಿ ಬೆಲ್ಲ ಆಗಿರೋದ್ರಿಂದ ಡೈರೆಕ್ಟಾಗಿ ಹಾಗೆ ಹಾಕ್ತಾ ಇದ್ದೇನೆ. 1 ಕಪ್ಪಿನಷ್ಟು ಕಾಯಿ ತುರಿಯನ್ನು ಸೇರಿಸ್ತಾ ಇದ್ದೇನೆ. ಕಾಯಿ ತುರಿ ಬದಲಾಗಿ ಕೊಬ್ಬರಿ ತುರಿ ಬೇಕಾದ್ರೂ ಹಾಕೊಳ್ಬೋದು, ಏನೂ ತೊಂದರೆ ಇಲ್ಲ, ಚೆನ್ನಾಗೇನೆ ಆಗುತ್ತೆ. ಬೆಲ್ಲ ಮತ್ತು ಕಾಯಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಒಮ್ಮೆ ಮಿಕ್ಸ್ ಮಾಡಿ ಅದು ಹೊಂದ್ಕೊಳ್ಳೋ ತನಕ ಸ್ವಲ್ಪ ಕೂಡಿಸ್ತಾ ಇರಿ. ಬೆಲ್ಲ ಕರಗಿ ಈ ರೀತಿ ನೊರೆ ನೊರೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಂತರ ಸಣ್ಣ ಉರಿ ಮಾಡಿಟ್ಟು ಈ ಕಡೆ ನಾವು ಹುರಿದಂತಹ ಅವಲಕ್ಕಿ ಏನಿದೆ ಸ್ವಲ್ಪ ತಣ್ಣಗಾಗಿದೆ. ಇವಾಗ ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಬಿಟ್ಟು ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ಇದನ್ನು ತುಂಬ ನೈಸ್ ಪೌಡರ್ ಮಾಡ್ಕೊಳ್ಬಾರ್ದು, ಚೆನ್ನಾಗಾಗಲ್ಲ. ಸ್ವಲ್ಪ ತರಿ ತರಿಯಾಗಿದ್ರೆ, ರವೆ ರವೆ ಥರ ಇದ್ದರೆ ಚೆನ್ನಾಗಾಗತ್ತೆ. ಬೆಲ್ಲ ಕಾಯಿ ಚೆನ್ನಾಗಿ ಹೂಡಿಕೆ ಆಗಿದೆ ಅಂತ ಆದಮೇಲೆ ಮಾಡಿದಂತಹ ಅವಲಕ್ಕಿ ಪುಡಿಯನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋದು. ಇದನ್ನೇನು ತುಂಬ ತಳ ಎಲ್ಲ ಬಿಟ್ಕೊಳ್ಳೋ ತನಕ ಹುರಿಬೇಕಂತ ಏನಿಲ್ಲ. ಇದು ಒಂದೇ ಕಡೆ ಈ ರೀತಿ ಕೂಡ್ಕೊಂಡು ಬರ್ತಾ ಇದೆ, ಮುದ್ದೆ ಥರ ಆಗ್ತಾ ಇದೆ ಅಂತ ಆದಮೇಲೆ ಉಂಡೆ ಕಟ್ಟೋದಕ್ಕೆ ಹದವಾಗಿದೆ ಅಂತ ಅರ್ಥ. ನೋಡಿ, ಇಷ್ಟಾದರೆ ಸಾಕು. ಇವಾಗ ಇದಕ್ಕೆ ಪರಿಮಳಕ್ಕೆ ಮತ್ತೆ ಏಲಕ್ಕಿ ಪುಡಿಯನ್ನು ನಾನು ಸೇರಿಸ್ತಾ ಇದ್ದೇನೆ. ಇಲ್ಲಿ ನಾನು ಒಂದು 10-12 ಉಂಡೆಗಳು ಆಗಿದೆ ನಾನು ಮಾಡಿರುವಂತಹ ಅಳತೆಯಲ್ಲಿ. ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ತುಂಬ ಬಿಸಿ ಇರುವಾಗ ನಮಗೆ ಉಂಡೆ ಕಟ್ಟೋದು ಕಷ್ಟ ಆಗುತ್ತೆ, ಹಾಗಾಗಿ ತಣ್ಣಗಾಗಬೇಕು. ನಾನು ಆಗಲೇ ಹೇಳಿದ ಹಾಗೆ ಎರಡು ಉಂಡೆಗಳು ಸಹ ತಣ್ಣಗಾದ್ಮೇಲೂ ಸಹ ತುಂಬ ಗಟ್ಟಿ ಗಟ್ಟಿಯಾಗಿ ಕಲ್ ಥರ ಆಗೋದಿಲ್ಲ, ನಿಮಗೆ ಸಾಫ್ಟಾಗೇನೆ ಇರುತ್ತೆ. ತುಪ್ಪದಲ್ಲಿ ಹುರಿದಂತಹ ಗೋಡಂಬಿ, ಬಾದಾಮಿ ಏನಿದೆ ಅದನ್ನೆಲ್ಲ ಚೆನ್ನಾಗಿ ಇದ್ರೊಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಸೇರಿಸ್ಕೊಂಡು ಸೇರಿಸ್ಕೊಂಡು ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಉಂಡೆಗಳನ್ನು ಮಾಡ್ಕೊಳ್ಳಿ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಬೆಲ್ಲದಿಂದ ಇರೋದ್ರಿಂದ ಆರೋಗ್ಯಕ್ಕೂ ಸಹ ತುಂಬಾ ಹಿತವಾಗಿರುವಂಥದ್ದು. ಹಬ್ಬದ ದಿನ ಗಡಿಬಿಡಿಯಲ್ಲಿ ಸುಲಭವಾಗಿ ಮಾಡುವಂತಹ ಅವಲಕ್ಕಿ ಉಂಡೆ ತಯಾರಾಯಿತು. ನಾನಿವತ್ತು ಮಾಡಿರುವಂತಹ 2 ಉಂಡೆ ರೆಸಿಪಿಗಳು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದ.